ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಡಿಸ್ಟರ್ಬೆನ್ಸ್ ಕೇಳ್ತಾ ಇದ್ದರೆ ಕ್ಷಮಿಸಬೇಕು. ಸೊ ಡಿಸ್ಟರ್ಬೆನ್ಸ್ ಇರೋ ಕಾರಣಕ್ಕೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಆದರೂ ಲೇಟಾಗಿದೆ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಕಾರ್ಡ್ ನನಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಮೇ ಬಿ ನೀವು ವಾಟರ್ ಅಥವಾ ಫೈರ್ ಸೈನ್ ಜೊತೆ ಕನೆಕ್ಟ್ ಆಗಿರ್ಬೋದು. ಪೇಜ್ ಆಫ್ ವಾಂಡ್ಸ್ ಅದನ್ನು ರಿಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ನಿಮ್ಗೆ ಯಾರೋ ಲೈಕ್ ಆಗಿದ್ದಾರೆ, ಯಾರೋ ಇಷ್ಟ ಆಗಿದ್ದಾರೆ ಕೆಲವರಿಗೆ, ಬಟ್ ಅವರು ಬೇರೆಯವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಅಂದರೆ ಅವ್ರನ್ನ ನೀವು ಜಾಸ್ತಿ ಬೇರೆಯವ್ರ ಜೊತೆ ಓಡಾಡೋದನ್ನು, ಬೇರೆಯವ್ರ ಜೊತೆ ಮಾತಾಡೋದನ್ನು ನೋಡ್ತಾ ಇದ್ದೀರಾ. ಸೊ ನಿಮಗೇನಂದರೆ ನನ್ನ ಬಗ್ಗೆ ಅವ್ರು ಏನು ಅಂದ್ಕೊಂಡಿದ್ದಾರೆ, ಅವ್ರಿಗೆ ನನ್ನ ಮೇಲೆ ಯಾವ ಥರ ಫೀಲಿಂಗ್ಸ್ ಇದೆ ಅನ್ನೋದು ಅಂತ ತಿಳ್ಕೊಬೇಕು ಅನ್ನೋದಿದೆ. ಹಾಗೆ ಅವ್ರು ಯಾರ ಜೊತೆ ಓಡಾಡ್ತಾ ಇದ್ದಾರಲ್ವ, ಅವ್ರೇನು ಫ್ರೆಂಡ್ಸಾ ಅಥವಾ ರಿಲೇಷನ್ಶಿಪ್ಪಲ್ಲಿದ್ದಾರೆ, ಏನಾದರೂ ಅವ್ರ ಮಧ್ಯೆ ನಡೀತಾ ಇದೆ ಅನ್ನೋ ಡೌಟ್ ಕೂಡ ನಿಮಗಿದೆ. ಸೆಕೆಂಡ್ ನನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಇನ್ನೂ ಕೆಲವರಿಗೆ ಸಮಥಿಂಗ್ ನೀವೇನೋ ರಿಲೇಷನ್ಶಿಪ್ಪಲ್ಲಿದ್ದೀರೋ, ಮ್ಯಾರಿಡ್ ಇದ್ದೀರೋ, ಕ್ವಶನ್ ಮಾಡೋದ್ರಿಂದ, ನೀವು ಕೆಲವು ಪ್ರಶ್ನೆಗಳನ್ನ ಕೇಳೋದ್ರಿಂದ ನಿಮ್ಮನ್ನು ಅವ್ರು ಇಷ್ಟಪಡ್ತಾ ಇಲ್ಲ. ಇನ್ನು ಕೆಲವರಿಗೆ ನಾನು ಪೇಜ್ ಆಫ್ ವಾಂಡ್ಸ್ ಜೊತೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದರೆ ಟೈಮ್ ಟು ಸೆಟಲ್ ಡೌನ್, ಹಾಂ ಈ ವರ್ಷ ನಾನು ಮದುವೆ ಆಗಿಬಿಡಬೇಕು, ನನ್ನ ಲೈಫಲ್ಲಿ ಸೆಟಲ್ ಆಗಬೇಕು ಅಂತ ಕೂಡ ಮಕರ ರಾಶಿಯವರು ಕೆಲವರು ಅಂದ್ಕೊಂಡಿದ್ದೀರಾ. ಥರ್ಡ್ ನನಗೆ ನೈಟ್ ಆಫ್ ಕಪ್ಸ್ ಬಂದಿದೆ. ಕೆಲವರು ಮಕರ ರಾಶಿಯವರು ನಿಮ್ಗೆ ಎಷ್ಟೇ ಕೆಟ್ಟದ್ದಾಗಿರಲಿ, ಎಷ್ಟೇ ಕಷ್ಟಗಳು ಬರಲಿ, ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು ಅಂತ ಯಾವಾಗಲೂ ಒಳ್ಳೆ ಕೆಲಸಗಳನ್ನ ಮಾಡ್ತೀರಾ, ನೀವು ಮಾಡ್ತಾ ಇದ್ದೀರ ಕೂಡ. ಅಂಥವ್ರು ಅದನ್ನು ಕಂಟಿನ್ಯೂ ಮಾಡಿ ಅಂತ ನೈಟ್ ಆಫ್ ಕಪ್ಸ್ ಹೇಳ್ತಾ ಇದೆ. ಫೋರ್ತ್ ನನಗೆ ನೈಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಮೇ ಬಿ ನಿಮ್ಮನ್ನು ಯಾರೋ ಇಗ್ನೋರ್ ಮಾಡ್ತಾ ಇರ್ಬೋದು. ನೀವು ತುಂಬ ಇಷ್ಟಪಟ್ಟ ವ್ಯಕ್ತಿ, ತುಂಬ ಚೆನ್ನಾಗಿದ್ದ ರಿಲೇಷನ್ಶಿಪ್ಪಲ್ಲಿ ಇರೋವಂಥ ವ್ಯಕ್ತಿ. ಸೊ ಇವಾಗ ಸದ್ಯಕ್ಕೆ ಕೆಲವ್ರನ್ನ ಇಗ್ನೋರ್ ಮಾಡ್ತಾ ಇರ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಮೇ ಬಿ ಅವರು ವೃಶ್ಚಿಕ, ಸಿಂಹರಾಶಿ ಅಥವಾ ಕುಂಭರಾಶಿಯವರಾಗಿರ್ಬೋದು. ಯಾಕಂದರೆ ನೈಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಮೂರು ರಾಶಿ ಶೋ ಆಗ್ತಾಯಿದೆ. ಫಿಫ್ತ್ ನನಗೆ ವರ್ಲ್ಡ್ ಕಾರ್ಡ್ ಬಂದಿದೆ. ವರ್ಲ್ಡ್ ಕಾರ್ಡ್ ಬಂದರೆ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇರ್ಬೋದು, ಅವರು ಬೇರೆ ರಾಜ್ಯದಲ್ಲಿರ್ಬೋದು ಅಥವಾ ಬೇರೆ ದೇಶದಲ್ಲಿರ್ಬೋದು. I can't be together ಅಂತ ಹೇಳ್ತಾ ಇದೆ. ನಾವು ಜೊತೆಗಿರೋಕ್ಕಾಗಲ್ಲ. ನೀವು ತುಂಬ ಮೆಚ್ಯೂರ್ ಇನಫ್ ಇದ್ದೀರಾ ಅಂತ ಹೇಳ್ಬೋದು.
ಮೇ ಬಿ ಸದ್ಯದಲ್ಲೇ ಅಥವಾ ಆಲ್ರೆಡಿ ಒಂದು ದೊಡ್ಡ ಜಗಳ ಆಗಿರ್ಬೋದು, ಬಿಗ್ ಫೈಟ್ ಅಂತ ಕೂಡ ಹೇಳ್ತಾ ಇದೆ ನನಗೆ. ಯಾಕಂದರೆ ಫೈವ್ ಆಫ್ ಸಾರ್ಡ್ಸ್ ಇದೆ, ಸಿಕ್ಸ್ತ್ ಕಾರ್ಡು. ಕೆಲವ್ರಿಗೆ ನಾನು ಏಜ್ ಗ್ಯಾಪ್ ಡಿಫ್ರೆನ್ಸ್ ಇರ್ಬೋದು ಅಥವಾ ಇಬ್ಬರದು ಸೇಮ್ ಏಜ್ ಇದ್ರೂ ನೀವು ನಿಮ್ಮ ಲೈಫಲ್ಲಿ ನೋಡಿರುವಂಥ ಎಕ್ಸ್ಪೀರಿಯನ್ಸ್, ನಿಮಗಾಗಿರುವಂಥ ಎಕ್ಸ್ಪೀರಿಯನ್ಸ್ ಅಥವಾ ನೀವು ಸಫರ್ ಆಗಿರೋ ರೀತಿ, ನೀವು ಜಗತ್ತನ್ನು ನೋಡಿರೋ ರೀತಿಯೇ ಬೇರೆ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನೋಡ್ತಾ ಇರೋ ರೀತಿಯೇ ಬೇರೆ. ತುಂಬ ಪಾಠ ಕಲಿಸಿದೆ ನಿಮಗೆ ಜೀವನ. ಸೊ ನಿಮ್ಮ ಜೀವನ ಬೇರೆ, ಅವ್ರ ಜೀವನ ಬೇರೆ ಅಂತ ಹೇಳುತ್ತೆ. ಮೈಂಡ್ಸೆಟ್ ಚೇಂಜ್ ಇದೆ ಅಂತ ಹೇಳ್ಬೋದು. ಅವರಿಗೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾವಾಗಲೂ ಅದರ್ ಪರ್ಸನ್ ನೀವೇನೇ ಹೇಳೋಕೆ ಹೋದರೂ ಅವ್ರ ಮೇಲೆ ಅಟ್ಯಾಕ್ ಮಾಡ್ತೀರಾ, ಅವ್ರಿಗೆ ಡಾಮಿನೇಟ್ ಮಾಡ್ತೀರಾ, ಯಾವಾಗಲೂ ಬೈತೀರಾ, ಯಾವಾಗಲೂ ಜಗಳ ಮಾಡ್ತೀರಾ ಅಂತ ಅನಿಸುತ್ತೆ. ಯಂಗರ್ ಪರ್ಸನ್ ಇರ್ಬೋದು. ಏನು ಅಂದರೆ ಸೇಮ್ ಲೆವೆಲ್ ಆಫ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಿ. ನಿಮ್ಮ ಲೈಫಲ್ಲಿ ನಿಮಗೇನು ಎಕ್ಸ್ಪೀರಿಯನ್ಸ್ ಇದೆಯೋ ಅದು ಅದರ್ ಪರ್ಸನ್ನಿಗಿಲ್ಲ. ಸಮಥಿಂಗ್ ಕೆಲವ್ರಿಗೆ ನಾನು ಹೇಳ್ತೀನಿ ಮಕರ ರಾಶಿಯವ್ರಿಗೆ some sort of protection needed ಅಂತ ಹೇಳುತ್ತೆ. ಯಾವ ಥರ ಆದರೂ ಓಕೆ, ಒಂದು ಪೆಂಡೆಂಟ್ ರೀತಿ ಆದರೂ ಪ್ರೊಟೆಕ್ಷನ್ ಮಾಡ್ಕೊಳ್ಳಿ, ಸಮಥಿಂಗ್ ಅದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ಹೇಳ್ತೀನಿ ನಾನು. ಕೆಲವ್ರಿಗೆ ನೀವು ಯಾರ ಜೊತೆನೋ ಕೊಲಾಬ್ರೇಟ್ ಆಗಬೇಕಂತ ಇದೆ ನಿಮಗೆ. ಸೊ ಇನ್ನು ಕೆಲವ್ರಿಗೆ ಮಕರ ರಾಶಿಯವ್ರು ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಲೈಫಲ್ಲಿ ಸೆಟಲ್ ಡೌನ್ ಆಗ್ತಾ ಇದ್ದಾರೆ, ಮೇ ಬಿ ಬೇರೆ ಮದುವೆ ಆಗ್ತಾ ಇದ್ದಾರೆ ಅವರು, ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದ ವ್ಯಕ್ತಿ ಅಂತಲೂ ಹೇಳ್ಬೋದು ನಾನು. ಮನೆ ತೊಗೊಳ್ತಾ ಇದ್ದಾರೆ, ಕಾರ್ ತೊಗೊಳ್ತಾ ಇದ್ದಾರೆ, ಸಮಥಿಂಗ್ ಸೆಟಲಿಂಗ್ ಡೌನ್ ಅಂತ ಹೇಳ್ತೀನಿ. ಇನ್ನು ಕೆಲವ್ರಿಗೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ತುಂಬ ಹಾರ್ಷಾಗಿ ನಿಮ್ಮ ಜೊತೆ ನಡ್ಕೊಳ್ಬೋದು ಮುಂದೆ, ಯಂಗರ್ ಪರ್ಸನ್ ಇದ್ದಾರೆ. ಸೊ ಸೈಕಲ್ ಅಂತ ಹೇಳ್ತೀನಿ ನಾನು. ಬ್ರೇಕಪ್ ಆಗೋದು, ಪ್ಯಾಚಪ್ ಆಗೋದು, ಜಗಳ ಆಗೋದು, ಮತ್ತು ಸಮಾಧಾನ ಮಾಡ್ಕೋದು. ಸೊ ಸೈಕಲ್ ಇದ್ದೇ ಇರುತ್ತೆ. ಮಕರ ರಾಶಿಯವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ರೀಸೆಂಟ್ಲಿ ನಿಮ್ದು ಏನಾದರೂ ಮದುವೆ ಆಗಿದ್ದರೆ ಮೈಂಡ್ಸೆಟ್ ಮ್ಯಾಚ್ ಆಗೋದಿಲ್ಲ ಸ್ಟಾರ್ಟಿಂಗಲ್ಲಿ. ಸೊ ತಾಳ್ಮೆ ಇರೋದಿಲ್ಲ. ಒಂದು 3 ಇಯರ್ಸ್ ಹೇಳ್ತೀನಿ ನಾನು, ನೀವಾದರೂ ತಾಳ್ಮೆಯಿಂದ ಇರಿ. ಕ್ರಾಸ್ ವಾಚರ್ಸ್ ಬೇರೆ ರಾಶಿಯವ್ರು ನೋಡ್ತಾ ಇದ್ದಾರೆ, ಮಕರ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದಾರೆ. ಸೊ ಸಪೋಸ್ ನೀವಾದರೂ ತಾಳ್ಮೆಯಿಂದ ಇರಿ ಅಂತ ಹೇಳ್ತೀನಿ. ಸಮಥಿಂಗ್ ನೀವು ಯಾರನ್ನೋ ಇಷ್ಟಪಡ್ತಾ ಇದ್ದೀರಾ, ಸೊ ಆದಷ್ಟು ತುಂಬ ಬೇಗ ಅಪ್ರೋಚ್ ಮಾಡಿಬಿಡಿ, ಇಲ್ಲಾಂದರೆ ರಿಗ್ರೆಟ್ ಆಗ್ತೀರಾ ಅಂತ ಹೇಳ್ತೀನಿ. ಸೊ ಮೇ ಬಿ ನಿಮಗೆ ಡಿಸಪಾಯಿಂಟ್ ಆದರೂ ಕೂಡ ಬೇಜಾರು ಮಾಡ್ಕೊಳ್ಬೇಡಿ. ಸೊ ಅವರು ಒಪ್ಕೊಂಡ್ರೆ, ಅಕ್ಸೆಪ್ಟ್ ಮಾಡಿಕೊಂಡ್ರೆ ಖುಷಿಯಾಗಿರಿ ಅಂತ ನಾನು ಹೇಳ್ತೀನಿ. ಸೊ ಕೆಲವ್ರಿಗೆ ನಾನು ಸ್ವಲ್ಪ ದಿನದಲ್ಲಿ ಲೈವ್ ಬರ್ತಾಯಿದ್ದೀನಿ. ಸೊ ಆವಾಗ ಕೆಲವೊಂದು ಮೇಲ್ಸ್ಗೆ ರಿಪ್ಲೈ ಮಾಡ್ತೀನಿ. Thank you.